ಹಲೋ, ಹಾಯ್, ನಮಸ್ಕಾರ. ತುಮಕೂರಿನ ಎಲ್ಲ ನಾಗರಿಕ ಬಂಧುಗಳಿಗೂ ನಮಸ್ಕಾರಗಳು. ಐಕ್ಯ ಫೌಂಡೇಶನ್ ರಿಜಿಸ್ಟರ್ಡ್ ಇನ್ನರ್ವೀಲ್ ಸಂಸ್ಥೆ ತುಮಕೂರು ವತಿಯಿಂದ ಕನ್ನಡಕ್ಕಾಗಿ ನಮ್ಮ ನಡಿಗೆ, ಕನ್ನಡ ಹಾಡುಗಳಿಗೆ ನಿಮ್ಮ ಹೆಜ್ಜೆ. ದಿನಾಂಕ 5-11-2025ರ ಬುಧವಾರ, ಸಮಯ ಸಂಜೆ 4:30ಕ್ಕೆ. ಎಲ್ಲ ನಾಗರಿಕ ಬಂಧುಗಳು, ಎಲ್ಲ ಮಹಿಳೆಯರು, ಪುರುಷರು, ಎಲ್ಲ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ವಿನಂತಿ. ಕನ್ನಡಕ್ಕಾಗಿ ನಮ್ಮ ನಡಿಗೆ ಶುರುವಾಗುವ ಸಮಯ ಸಂಜೆ 4:30ಕ್ಕೆ ಸಿದ್ಧಗಂಗಾ ಆಸ್ಪತ್ರೆಯಿಂದ. ಹೆಸರಾಂತ ಕುದೂರಿನ ಮಹಿಳಾ ತಂಡ ತಾಳಮದ್ದಳೆ ತಂಡದೊಂದಿಗೆ ತುಮಕೂರಿನ ಕನ್ನಡಿಗರನ್ನು ಪ್ರಪ್ರಥಮ ಬಾರಿಗೆ ಸ್ವಾಗತಿಸುತ್ತಿದೆ. ಸಂಗೀತ ಜಾಮಿಂಗ್ ಕನ್ನಡ ಹಾಡುಗಳನ್ನು ಪ್ರಸ್ತುತಪಡಿಸಲಿದ್ದಾರೆ. ಕನ್ನಡ ಅಮೋಘ ನೃತ್ಯ ರಸಸಂಜೆ. ಸ್ಥಳ ಮಹಾತ್ಮ ಗಾಂಧಿ ಸ್ಟೇಡಿಯಂ, ತುಮಕೂರು. ಸಮಯ ಸಂಜೆ 6 ಗಂಟೆಗೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೆಸರಾಂತ ಖ್ಯಾತ ಕಿರುತೆರೆ ನಟರಾದಂಥ ಹರ್ಷ BS, Shrimati Priyanka JJ, ಕುಮಾರಿ ಶ್ವೇತಾ, ಸಂಜನ್ ನಾಗರಾಜ್, ಪ್ರಿಯಾ ಚೈತ್ರ ಮೊದಲಾದವರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ತುಮಕೂರಿನ ಸಮಸ್ತ ಬಂಧುಗಳು ಸಹ ಯಶಸ್ವಿಗೊಳಿಸಲು ಮನವಿ. ಕನ್ನಡಕ್ಕಾಗಿ ನಮ್ಮ ನಡಿಗೆ ನವೆಂಬರ್ 5ರಂದು ಸಂಜೆ 4:30ಕ್ಕೆ ಸಿದ್ಧಗಂಗಾ ಆಸ್ಪತ್ರೆಯ ಮುಂಭಾಗದಿಂದ ಐಕ್ಯ ಫೌಂಡೇಶನ್ ಮತ್ತು ಇನ್ನರ್ ವೀಲ್ ಸಂಸ್ಥೆ ತುಮಕೂರು ವತಿಯಿಂದ ಕನ್ನಡಕ್ಕಾಗಿ ನಮ್ಮ ನಡಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ತುಮಕೂರಿನ ಎಲ್ಲ ಕನ್ನಡ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಯಾವುದೇ ಹಣವಿರುವುದಿಲ್ಲ, ಉಚಿತ ಪ್ರವೇಶವಿದ್ದು, ದಿನಾಂಕ 5-11-2025ರ ಸಂಜೆ 4:30ಕ್ಕೆ ಸ್ಥಳ ಸಿದ್ಧಗಂಗಾ ಆಸ್ಪತ್ರೆಯ BH ರಸ್ತೆಯಿಂದ ಶುರುವಾಗಲಿದ್ದು, ಮಹಾತ್ಮ ಗಾಂಧಿ ಸ್ಟೇಡಿಯಂನಲ್ಲಿ ವೇದಿಕೆ ಕಾರ್ಯಕ್ರಮ ನೆರವೇರಲಿದೆ ಸಂಜೆ 6 ಗಂಟೆಗೆ. ತುಮಕೂರಿನ ಹೆಸರಾಂತ ಕಿರುತೆರೆ ನಟರಾದ ಹರ್ಷರವರು ಮತ್ತು ಅನೇಕ ನೃತ್ಯಗಾರರು ಹಾಗೂ ಹಾಡುಗಾರರು ನಿಮ್ಮನ್ನು ರಂಜಿಸಲಿದ್ದಾರೆ. ಅಂದು ತುಮಕೂರಿನ ಕನ್ನಡದ ಕವಿಗಳಿಗೆ ಗೌರವ ಸನ್ಮಾನ ಕಾರ್ಯಕ್ರಮವೂ ಸಹ ಇದೆ. ಮೊದಲು ನೋಂದಾಯಿಸಿಕೊಂಡ 300 ಕನ್ನಡ ಅಭಿಮಾನಿಗಳಿಗೆ ಮಾತ್ರ ಅವಕಾಶವಿದ್ದು, ಯಾವುದೇ ವಯಸ್ಸಿನ ಮಿತಿ ಇರುವುದಿಲ್ಲ. ಪುರುಷರು, ಮಾತೆಯರು, ಮಕ್ಕಳು ಎಲ್ಲರೂ ಸಹ ಭಾಗವಹಿಸಬಹುದು. ಬನ್ನಿ, ಕನ್ನಡಕ್ಕಾಗಿ ಹೆಜ್ಜೆ ಹಾಕೋಣ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ರೇಖಾ ಶಿವಕುಮಾರ್ 9844768354, ಮಂಜುಳಾ ಲೋಕೇಶ್ 8050417658. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹ ಹಾಕಲಾಗಿದೆ. ಆ ಮಾಹಿತಿಯನ್ನು ನೋಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲ ತುಮಕೂರಿನ ಸಜ್ಜನರು ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳ್ತಾ ಇದ್ವಿ. ನಮಸ್ಕಾರ ಬಂಧುಗಳೇ, ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ.